ಬನ್ನಿ ಹಂಗೆ ಮಾತಾಡ್ಸ್ಕೊಂತ ಹೋಗೋಣ. ಬನ್ನಿ ಅಣ್ಣ, ಮಾತಾಡಿ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜ್ ಅಂತ.
ಬಸವರಾಜಣ್ಣ, ನೀವು ಯಾರಿಗೆ ಸಪೋರ್ಟು?
ನಾವು ಕಾಂಗ್ರೆಸ್ ಸಪೋರ್ಟು.
ಕಾಂಗ್ರೆಸ್ಗ? ಯಾಕೆ
ಹೌದು, ಕಾಂಗ್ರೆಸ್ಸು ಇವತ್ತು ಸಾವಿರದ ಒಂಬೈನೂರ ನಲ್ವತ್ತೇಳನೇ ಇಸ್ವಿಂದನೂ ಕೂಡ ಇವತ್ತು ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದೆ. ಇವರು ಇವ್ರು ಬಂದಿರೋ ಬರೀ ಹತ್ತು ವರ್ಷ ಅಷ್ಟೇ. ಹತ್ತು ವರ್ಷ ಬಂದು ಇವ್ರು ಏನೂ ಮಾಡಿಲ್ಲ, ಸುಮ್ಮನೆ ಸಾಲ ಮಾಡಿದ್ರು ಅಷ್ಟೇ. ಸಾಲ ಬಿಟ್ಟರೆ ಏನೂ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀವಿ.
ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ? ಈ ಕಾಂಗ್ರೆಸ್ ಅಲ್ಲಿ ರೈಟ್ ಕ್ಯಾಂಡಿಡೇಟು ತುಮಕೂರಿಗೆ ಎಂ ಪಿ ಆಗೋದಕ್ಕೆ ಯಾರಿದ್ದಾರೆ?
ಇದಾರೆ, ಯಾರಿದ್ದಾರೆ, ಯಾರು ಬರ್ತಾರೆ, ಯಾರೇ ಬರಲಿ, ಒಂದು ನಾಯಿ ನಿಂತ್ಕೊಳ್ಳಿ, ನಾವು ಕಾಂಗ್ರೆಸ್ಗೆ ಹಾಕೋದು.
ಅಲ್ಲ, ಎಲ್ಲರೂ ನಾಯಿ ನಿಂತ್ಕೊಳ್ಳಿ ಅವ್ರಿಗೆ ಹಾಕ್ತೀವಿ, ಕತ್ತೆ ನಿಂತ್ಕೊಳ್ಳಿ ಅವ್ರಿಗೆ ಹಾಕ್ತೀವಿ, ನೀವು ನಿಂತ್ಕೊಂಡ್ರೆ ನಿಮ್ಮನ್ನ ಗೆಲ್ಲಿಸ್ತೀವಿ ಅಂದ್ರೆ ರೈಟ್ ಕ್ಯಾಂಡಿಡೇಟು.
ಹಾಂ, ನಮ್ಮದು ಪಕ್ಷ ನಿಷ್ಠೆ, ಪಕ್ಷ ನಿಷ್ಠೆ, ಪಕ್ಷ.
ಪಕ್ಷನಿಷ್ಠೆ ಇವಾಗ ಪಕ್ಷಕ್ಕೆ ಓಕೆ ಆಯ್ತಾ, ಪಕ್ಷನಿಷ್ಠೆ ಇದೆ. ಬಟ್ ಯಾರೋ ಒಬ್ರು ಕ್ಯಾಂಡಿಡೇಟು ಅವ್ರಿಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ ಅಂತವ್ರನ್ನ ನಿಲ್ಲಿಸಿದಾಗ ಇಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಏನ್ ಗ್ಯಾರಂಟಿ?
ಮೇಡಮ್ ಹೇಳ್ತೀನಿ ಕೇಳಿ, ಇವತ್ತು ಎಲೆಕ್ಷನ್ ಬರೋನು ಯಾವನು ಬಡವ ಬರಲ್ಲ, ಎಲ್ಲ ಕೋಟಿಗಟ್ಲಿರೋನೆ ಸಾವಿರಾರು ರೂಪಾಯಿ ದುಡ್ಡು ಕೊಡೋನೆ ಬರೋದು. ಯಾರು ಅನ್ಎಜುಕೇಟೆಡು, ದುಡ್ಡು ಇಲ್ದೇ ಯಾರು ಬರಲ್ಲ. ದುಡ್ಡಿರೋ ಕೋಟಿಗಟ್ಟಲೆ ದುಡ್ಡಿರೋರೇ ಬರೋದು. ಇವತ್ತು ಹಣ್ಣು ಮಾರೋರು ಇರ್ಬೋದು, ಆಟೋ ಓಡಿಸೋರು ಇರ್ಬೋದು, ಯಾರು ಎಲೆಕ್ಷನ್ಗೆ ಬರಲ್ಲ. ಕೋಟಿಗಟ್ಟಲೆ ದುಡ್ಡಿರೋರೇ ಬರೋದು. ಅವ್ರು ಬಂದೇ ಬರ್ತಾರೆ, ಹಾಕಿ ಹಾಕ್ತೀವಿ.
ಹಾಗೆ ಹಾಕ್ತೀರಾ? ಓಕೆ, ಕಾನ್ಫಿಡೆಂಟ್ ಅವ್ರದ್ದು,
ಅದು ಅದು ಹೇಳಿ ಹೇಳಿ ಯಾವ್ದೇ ಕ್ಯಾಂಡಿಡೇಟ್ ಆಗಲಿ ಅಂತ ಹೇಳಿ, ಮುರಳೀಧರ್ ಹಾಲಪ್ಪ ಆಗ್ಬೋದು, ಮುದ್ದು ಹನುಮೇಗೌಡನೇ ಬರಲಿ, ಯಾರು ಕಾಂಗ್ರೆಸ್ಗೆ ಮಾಡೋದು.
ಅವ್ರಿಗೆ ಹಾಕೋದು. ಒಟ್ನ ಒಟ್ನಲ್ಲಿ ಕಾಂಗ್ರೆಸ್ ಕಡೆ ಯಾರು ನಿಲ್ತಾರ ಅವರು? ಹಾ ಸರ್,
ಈ ಕರ್ನಾಟಕದಲ್ಲಿ ಯಾವುದೇ ಎಮ್ ಎಲ್ ಇರಲಿ, ಯಾವ ಎಮ್ ಎಲ್ ಎನು ಒಂದು ಕೋಟಿ ಎರಡು ಕೋಟಿ ದುಡ್ಡಿರೋರು ಯಾರು ಇಲ್ಲ, ಎಲ್ಲ ನೂರಾರು ಕೋಟಿ ಇಟ್ಕೊಂಡಿರೋರು ಆಯ್ತಾ. ಎಂ ಪಿ ಎಲೆಕ್ಷನ್ ಬರ್ತಾರೆ ಅವರು ಅಂದ್ರೆ ಕಡಿಮೆ ಅಂದ್ರೆ ಇನ್ನೂರು ಕೋಟಿ ಮೇಲೆ ದುಡ್ಡಿರೋದು ಅವ್ರಿಗೆ. ಒಂದು ಕ್ಷೇತ್ರ ಕಡಿಮೆ ಅಂದ್ರೆ ಇಪ್ಪತ್ತು ಕೋಟಿ ದುಡ್ಡು ಕೊಡಬೇಕು, ಅಷ್ಟು ದುಡ್ಡಿರೋರೇ ಬರೋದು. ಯಾರು ದುಡ್ಡಿಲ್ದವ್ರು ಬರಲ್ಲ. ಹಣ್ಣು ಮಾರೋರು ಎಲೆಕ್ಷನ್ ನಿಂತ್ಕೊಳಲ್ಲ, ಆಟೋ ಓಡಿಸೋರು ಎಲೆಕ್ಷನ್ ನಿಂತ್ಕೊಳಲ್ಲ ಆಯ್ತಾ. ಹಂಗಾಗಿ ಯಾರು ಬಂದ್ರು ದುಡ್ಡಿರೋರೇ ಬರೋದು. ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
super sir, super. So ಇವರ ಮತ ಕಾಂಗ್ರೆಸ್ಗೆ ಅಂತ ಫಿಕ್ಸ್ ಆಗಿದ್ದಾರೆ. ಎಸ್ ಸರ್, ನೀವು ಸರ್?
ಮೇಡಮರೇ, ನಾವು ಅಪ್ಟ ಕಾಂಗ್ರೆಸ್ಸೇ.
ಹಾಂ
ಅಲ್ಲಿ ದೇಶ ನೋಡಿದ್ರೆ ಬಿ ಜೆ ಪಿ ನೋ ಇದು ಮಾಡ್ತೀವಿ, ಮೋದಿ ನೋಡ್ತೀವಿ.
ಹಾಂ ಹ್ಞೂ
ಇಲ್ಲಿ ಏನು ಮಾಡ್ತೀರಾ, ನಮ್ಮ ತಾಲೂಕಿಗೆ ಕಾಂಗ್ರೆಸ್ ಹೆಲ್ಪ್ ಮಾಡುತ್ತೆ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಹ್ಞೂ
ಇಲ್ಲೇರು ಏನೂ ಮಾಡ್ತಾ ಇಲ್ಲ, ಎಲ್ಲ ವೇಸ್ಟ್ ಮಾಡ್ತಾವ್ರೆ ಎಲ್ಲವ ಕಾಂಗ್ರೆಸ್ನವರು. ಈಗ ಆಟೋದರಲ್ಲಿ ನಾವಲ್ಲಿ ಟ್ಯಾಕ್ಸ್ ಟ್ಯಾಕ್ಸಿರಲ್ಲಿ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರೆ ಎಲ್ಲನೂ, ನಮಗೇನು ಹೆಲ್ಪ್ ಮಾಡ್ತಾ ಇಲ್ಲ ಒಟ್ಟಿನಲ್ಲಿ. ಈಗ ಸಿದ್ದರಾಮಯ್ಯ ದುಡ್ಡು ಹಾಕ್ತೀನಿ ಅಂತಲೇ ಹೆಂಗಸ್ರಿಗೆ ಹೋಗುತ್ತೆ, ಅದು ಓಕೆ. ಅದು ಅದು ಫ್ರೀ ಬಸ್ ಫ್ರೀ ಅಂತಾರೆ, ಅದನ್ನು ನಿಲ್ಲಿಸ್ಲಿ ಫಸ್ಟು, ಅದನ್ನು ನಿಲ್ಲಿಸ್ಬೇಕು ಅದನ್ನು. ಯಾಕೆಂದರೆ ನಾವು ಗೌರ್ಮೆಂಟ್ ನೋಡ್ಬೇಕು ತಾನೆ, ಅವರು ಯಾವ್ದಾರು ಆದರೆ ರೋಡ ಕೆಲಸ ಆಗುತ್ತೆ, ಅದನ್ನು ಫ್ರೀ ಮಾಡ್ತಾ ಇದ್ದಾರೆ, ಅವೆಲ್ಲ ನಿಲ್ಲಿಸ್ಬೇಕು.
ಹ್ಞೂ ಹ್ಞೂ
ಅಲ್ಲಿಗೆ ಹೋದರೆ ದೇಶ ಪ್ರೇಮಿಗೆ ಹೋದರೆ ಮೋದಿ, ಮೋದಿನೇ ಫಿಕ್ಸ್ ನಾವು.
ಮೋದಿ, ಹಾಂ,
ಇಲ್ಲಿ ಬಂದರೆ ಲೋಕಲ್ಲಿ ಬಂದರೆ ನಾವು ಕಾಂಗ್ರೆಸ್ಸು ಫಿಕ್ಸು ಅದು.
ಕಾಂಗ್ರೆಸ್.
ಯಾಕೆಂದ್ರೆ ನಮಗೆ ಇಲ್ಲಿ ಲೋಕಲ್ಗೆ ಕಾಂಗ್ರೆಸ್ ಬೇಕಲ್ಲ.
ಬಟ್ ಸರ್, ಬಟ್ ಗ್ಯಾರಂಟಿ ಯೋಜನೆಯಲ್ಲಿ ಯಾವುದು ವರ್ಕ್ ಆಗ್ತಿಲ್ವಾ?
ಗ್ಯಾರಂಟಿ ಯೋಜನೆ ವರ್ಕ್ ಆಗ್ತಾ ಇದೆ, ಆದರೆ ಹೆಂಗಸ್ರಿಗೆ ಹೋಗುತ್ತದು. ಗಂಡಸ್ರಲ್ಲಿ ಕುಡಿತಾನ, ಅಲ್ಲಿ ವಾಣಿಗೆ ಹೋಗ್ತಾನೆ, ಕುಡಿತಾನೆ ಅಲ್ಲಿ. ಅವನು ಐನೂರು ರೂಪಾಯಿ ದುಡಿತಾನ ಪಾಪ, ಆ ಏಳ್ನೂರು ರೂಪಾಯಿಂದ ದುಡ್ಡು ಕುಡಿತಾವನೆ, ಅಲ್ಲಿ ಹೋಯ್ತಲ್ಲ ಅವ್ರಿಗೆ, ಅವನೇನು ಮಾಡ್ತಾನ ಅವನು? ಹಾಂ, ಅದನ್ನು ಬಸ್ಸಿಂದ ನಿಲ್ಸಕ್ಕೆ ಹೇಳಿ ಅವ್ರಿಗೆ, ಬಸ್ಸಿಂದ ನಿಲ್ಲಿಸ್ಬೇಕು ಅವ್ರಿಗೆ ಮೇಯ್ನು.
ಓಕೆ,
ಬಸ್ಸಿಂದ ನಿಲ್ಲಿಸ್ಬಿಟ್ಟು ಬೇಕಾದ್ರೆ ಇನ್ನು ಬೇರೆ ಯೋಜನೆ ತರಲಿ ಅವರು, ಅದು ಓಕೆ ಮೇಡಮ್, ಅದರಲ್ಲಿ ನಾವು ಇಷ್ಟಪಡ್ತೀವಿ.
ವಾರಕ್ಕೊಂದು ನೈಂಟಿ ಫ್ರೀ ಕೊಡಲಿ.
ಹ್ಞೂ, ಈಗ ಪಾಪ ಕೂಲಿ ಕೆಲಸ ಮಾಡ್ತಾ ಇರ್ತಾನೆ, ಐನೂರು ರೂಪಾಯಿ ದುಡಿತಾನೆ, ಐನೂರು ರೂಪಾಯಿ ಅವ್ನು ಕೂಲಿ ಕೆಲಸ ಅದು ಅವ್ನ ಮನೆ ಭಂಗಕ್ಕೆ ಆಗ್ತಾ ಇರುತ್ತೆ ಮೇಡಮ್. ಅದರಲ್ಲಿ ಆರುನೂರು ರೂಪಾಯಿ ಕುಡಿತಾನೆ ಅವನು, ಕುಡಿತಾ ಇದ್ದಾನೆ ಅವನು ಆರುನೂರು ರೂಪಾಯಿ, ಅದು ಸೇಮ್ ಹಂಗಾಗ್ತಾ ಇದೆ.
ಅಲ್ಲಿ ಏನು ಮಾಡ್ತಾನೆ ಅವನು?
ಅದಕ್ಕೆ ಇವಾಗ ಯಾರಿಗೆ ಸಪೋರ್ಟ್ ಮಾಡೋಣ ಅಂತ ಸರ್ ಈ ಸಲ ಎಂ ಪಿ ಎಲೆಕ್ಷನ್ಗೆ?
ಮೇಡಮ್, ಎಂ ಪಿಗೆ ನಾವು ಬಿ ಜೆ ಪಿನೇ.
ಬಿಜೆಪಿನೆಯಾ?
ದೇಶ ಪ್ರೇಮಿಗೆ ಹೋದರೆ ಬಿ ಜೆ ಪಿನೇ ನಾವು ಫಿಕ್ಸು.
ಇಲ್ಲಿ ಕಾಂಗ್ರೆಸ್ ಕೂರ್ಸ್ಬಿಟ್ಟಿದ್ರ ತಗೊಂಬಂದು, ಆದ್ರೆ ಎಂ ಪಿಗೆ ಮಾತ್ರ ಅಲ್ಲಿಗೆ ಕೇಂದ್ರಕ್ಕೆ ಮಾತ್ರ ಎಂ ಪಿಗೆ ಬಿಜೆಪಿಗೆ ಸಪೋರ್ಟ್.
ಎಂ ಪಿಲಿ ಬಿ ಜೆ ಪಿನೇ ನಾವು, ಕೇಂದ್ರಕ್ಕೆ ಬಿ ಜೆ ಪಿನೇ ಮೇಡಮ್, ಕೇಂದ್ರಕ್ಕೆ ಬಿ ಜೆ ಪಿನೇ.
ಓಕೆ. ಹಾ
ಯಾಕೆಂದ್ರೆ ಮೋದಿ ಬೇಕು. ಯಾಕೆಂದರೆ ಇಲ್ಲಿ ಆಡಳಿತಕ್ಕೆ ಮುಸ್ಲಿಂ ವಿಚಾರದಲ್ಲಿ ನಾವು ಬೇಕು. ಯಾಕೆಂದರೆ ಅವರು ಬಾಂಧವರು ಇರ್ಬೋದಿಲ್ಲ ಅಂತ ಹೇಳಲ್ಲ ನಾನು. ಆ ವಿಚಾರದಲ್ಲಿ ಹೋದರೆ ಅಲ್ಲಿ ಮೋದಿ ಬೇಕು ಅನಿಸುತ್ತೆ, ಆಡಳಿತ ನೋಡ್ಕೊಂಡ್ರೆ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಲೋಕಲ್ಲಿ ಬಂದರೆ ಕಾಂಗ್ರೆಸ್ ಬೇಕು ಅನಿಸುತ್ತೆ.
ಕಾಂಗ್ರೆಸ್ ಬೇಕು ಅಂತ ಅನ್ಸುತ್ತೆ.
ಹಾಂ, ಈ ಥರ
ಓಕೆ, ಹಂಗಾರೆ ಇವರು ಬಿಜೆಪಿಗೆ support. Yes sir.
Madam Congress madam ಅವರು.
Congress ಯಾಕೆ ಸರ್?
ಯಾಕೆ ಅಂದರೆ ನಾವು ಅವಾಗಿಂದಲೂ ಕಾಂಗ್ರೆಸ್ಸೇ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಬಡವ್ರು ಬಂದು ಎಲ್ಲದಕ್ಕೂ ಅನುಕೂಲ ಇದೆ, ನಮ್ಮ ಕಾಂಗ್ರೆಸ್ಸೇ ಮೇಡಮ್.
ಇವರು ಪಕ್ಷದ ಮೇಲೆ ಎಷ್ಟು ಅಭಿಮಾನ ಇದೆ ನೋಡಿ. ನಾನು ಅಲ್ಲಿಂದ ಇಲ್ಲಿಗೆ ಬರೋ ನನ್ನ ಹುಡ್ಕೊಂಬಂದು ಹೇಳ್ತಾರೆ ನಾನು ಕಾಂಗ್ರೆಸ್ಸಿಗೆ ಆಗ್ತೀನಿ ಅಂತ.
ಹ್ಞೂ,
ಯಾಕೆ ಸರ್ ಕಾಂಗ್ರೆಸ್ ಅಲ್ಲಿ ಇವಾಗ ರೈಟ್ ಕ್ಯಾಂಡಿಡೇಟ್ ಯಾರು ಸರ್?
ರೈಟ್ ಕ್ಯಾಂಡಿಡೇಟು ಇಲ್ಲ ಮೇಡಮ್, ನಮ್ಮ ನಾಗೇಶಣ್ಣ ಇವರು ಇದಾರಲ್ಲ, ಷಡಕ್ಷರಿ ಅವರು ಷಡಕ್ಷರಿ ಇದ್ದಾರೆ.
ಯಾರು? ಎಂ ಪಿ ಎಂ ಪಿಗೆ ನಿಲ್ಲಿಸ್ತಾರ ಅವ್ರನ್ನ?
ಮೇಡಮರೇ, ಇನ್ನೊಂದು ಮಾತಾಡ್ತೀನಿ ಒಂದೇ ಒಂದು ಸೆಕೆಂಡು.
ಎಂ ಪಿಗಿಂತ ಕಾಂಗ್ರೆಸ್ ಇದಾರಲ್ಲ.
ಮೇಡಮರೇ ತಡೆ ತಬಲ್ಲಿ ಕ್ಯಾಮ್ರಾ ಇಡಿ ಅಣ್ಣ. ಮೇಡಮರೇ, ಜಿ ಪರಮೇಶ್ವರನಲ್ಲ, ಅವನು ಸವಾಸ್ ಬೇಡ ನಮಗೆ. ಅವನು ಒಂಥರ ಇವನು, ಅವನು ಏನು ಕೆಲಸ ಮಾಡಲ್ಲ ಅವನು ಅವಯ್ಯ ನಮ್ಮ ತುಮಕೂರು ಡಿಸ್ಟಿಕಲ್ಲಿ. ಆಮೇಲೆ ಇಲ್ಲ ಇವನು ನಮ್ಮ ಚಿಕ್ಕನಹಳ್ಳಿ ಮಾಧುಸ್ವಾಮಿ ಕೊಡಲಿ ಎಂ ಪಿಗೆ, ಅದು ಇಷ್ಟ.
ಹಾಂ, ಮಾಧುಸ್ವಾಮಿ ಅವ್ರು ಬಿಜೆಪಿಯಿಂದ ಟ್ರೈ ಮಾಡ್ತಾವ್ರೆ.
ಹಾಂ, ಅವ್ರು ಬೇಕಾದ್ರೆ ಕಾಂಗ್ರೆಸ್ಸಿಗೆ ನಿಂತ್ಕೊಳ್ಳಿ, ನಾವು ಓಟ್ ಹಾಕ್ತೀವಿ ಅವ್ರಿಗೆ.
ಹಾಂ, ಕಾಂಗ್ರೆಸ್ಸಿಗೆ ಮುದ್ದ ಮುದ್ದನಮೇಗೌಡರು ಟ್ರೈ ಮಾಡ್ತಾವ್ರೆ.
ಹಾಂ, ಗೌಡ್ರಿಗೆ ಮಾಡ್ತೀವಿ ನಾವು.
ಗೌಡ್ರಿಗೆ ಮಾಡ್ತಾರೆ.
ಮುದ್ದನ್ಮೇಗೌಡರು ನಮ್ಮ ಫೇವರ್ ಅವರು.
ಹೌದಾ?
ಹಾಂ, ಮುದ್ದ ಬಿ ಜೆ ಪಿಯಿಂದ ನಿಂತ್ಕೊಳ್ಳಿ ಬೇಕಾರೆ ಅವರು. ಏನ್ರಿ ಮೇಡಮ್ರೆ,
ಬಿಜೆಪಿಗೆ ನಿಂತ್ಕೊಳ್ಳಲ್ವಂತೆ ಕಾಂಗ್ರೆಸ್ಸಿಂದ.
ಕಾಂಗ್ರೆಸ್ಸಿಂದಲ ನಿಂತ್ಕೊಳ್ಳಿ, ಬಿ ಜೆ ಪಿಯಿಂದಲ ನಿಂತ್ಕೊಳ್ಳಿ, ಮುದ್ದನೇಗೌಡರು ಇವರು. ಇವ್ರು ಎಂಥವ್ರು ಕರಿಯ ಸ್ವಾಮಿಗಳು ಇವರು. ಇವ್ರು ಯಾರು ಇವರು ಎಂಥವ್ರು ಎಂ ಪಿ ನಿಂತಿರೋರು ಈಗ?
ಯಾರು?
ಬಸವರಾಜು ಅವ್ರು ವೇಸ್ಟು ಕಣ್ರಿ, ಅವ್ರು ವೇಸ್ಟ್ ಅವರು. ಅವ್ರ ಮಗ ಅವ್ರ ಮಗ ಇಷ್ಟ, ಅವ್ರ ಮಗ ಇಷ್ಟ ತುಮಕೂರು ಡಿಸ್ಟಿಕ್ಗೆ ಅವ್ರ ಮಗ ಇಷ್ಟ, ಇವರು ವೇಸ್ಟು.
ಸೋಮಣ್ಣ ಅವರು. ಇವರು ಕೇಂದ್ರದಲ್ಲಿ ಬಿಜೆಪಿ ಬೇಕು ಅಂತ ಅಂದ್ಬಿಟ್ಟು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಮತ್ತೆ ಕಾಂಗ್ರೆಸ್ಗೆ ಬಂದ್ರು ಮುದ್ದಹನುಮೇಗೌಡರು ಆಗ್ತೀನಿ ಅಂತ.
ಹಾಂ, ಮುದ್ದಹನುಮೇಗೌಡರು
ಹಾ, ಸುತ್ತಿ ಬಳಸಿ ಅಲ್ಲಲ್ಲೇ ಸುತ್ತಾವ್ರ ಇವರು.
ಕೇಳಿ, ಅದೇ ಕೇಳಿ ಮೇಡಮ್, ಹೇಳಿ ಮೇಡಮ್.
ಓಕೆ, ಹೇಳಿ ಸರ್.
ಮೇಡಮ್ ಹೇಳಿ ಮೇಡಮ್, ಈಗ ದೇಶದ ಪ್ರಕಾರ ಹೋದರೆ ಬಿ ಜೆ ಪಿದು ನಾನು ಹೇಳಿದ್ರು, ಒಂದು ವ್ಯಕ್ತಿ ಮೇಲೆ ಹೋದರು, ನಾವು ವ್ಯಕ್ತಿ ಮೇಲೆ ಏನಿಲ್ಲ.
ಹೌದು ಹೌದು,
ಈಗ ಸಿದ್ದರಾಮಯ್ಯವರು ಬಂದ ಮೇಲೆ ಕಾಂಗ್ರೆಸ್ನಲ್ಲಿ ಗ್ಯಾರಂಟಿ ಮಾಡಿ, ಅದು ಐದಾರು ಗ್ಯಾರಂಟಿ ಮಾಡಿದ ಐದು ಗ್ಯಾರಂಟಿ ಮಾಡಿದ್ದಾರೆ ದೇಶಕ್ಕೆ ಮತ್ತು ಎಲ್ಲ ನಮ್ಮ ಇವ್ರಿಗೆಲ್ಲ ಅನುಕೂಲ ಆಗಿದೆ.
ಹಾ,
ಜಾತಿ ಪಥ ಏನಿಲ್ಲ, ನಮ್ಮ ಸಿದ್ದರಾಮಯ್ಯ ಎಲ್ಲ ಒಂದೇ ಅಂತ ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಮತ್ತು ಕೇಂದ್ರದಲ್ಲಿ ಕೆಲವು ಬಿ ಜೆ ಪಿಗೆ ಅದನ್ನು ಹೇಳ್ತಾವ್ರೆ, ಅದು ದೇಶ ದೃಷ್ಟಿಯಿಂದ ಹೇಳ್ಬೋದು. ಆದರೆ ನಮ್ಮ ಕರ್ನಾಟಕ ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಂದಿದೆ. ಈ ಸಲ ಕಾಂಗ್ರೆಸ್ನಲ್ಲಿ ಇಲ್ಲಿ ಇಪ್ಪತ್ತೆಂಟು ಸೀಟ್ ಏನಿದೆಯೋ ಒಂದು ಅದು ಹದಿನೈದು ಸೀಟು, ಅದು ಹತ್ತು ಹದಿನೈದು ಸೀಟ್ ಕಾಂಗ್ರೆಸ್ ಬರೋ ಚಾನ್ಸ್ ಇದೆ, ಇಲ್ಲ ಅನ್ನಲ್ಲ. ಕ್ಯಾಂಡಿಡೇಟ್ ಮೇಲೆ ಹೋಗುತ್ತೆ. ಮತ್ತು ಇವತ್ತು ಮಾಡಿರ್ತಕ್ಕಂಥ ಇವರು ಸಿದ್ದರಾಮಯ್ಯನವರು ಕೆಲವು ನಮ್ಮ ಅನುಕೂಲ ಮೊನ್ನೆ ನಿನ್ನೆ ಬಡ್ಜೆಟ್ ಮಾಡಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ಕಾಂಗ್ರೆಸ್ಸು ಈ ತ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲ್ತದೆ.
ಕಾಂಗ್ರೆಸ್ಸೇ.
ಮುದ್ದನ್ಮೆಯವರೇ ಕೊಡಲಿ, ಯಾರಿಗೆ ಕೊಡಲಿ, ಕಾಂಗ್ರೆಸ್ ಬರ್ತದೆ.
ಮುದ್ದಹನುಮೇಗೌಡರು, ಅದ್ರ ಜೊತೆಗೆ ಭಾರತಿಯವರು, ಭಾರತಿ ಶ್ರೀನಿವಾಸ್ ಅವರು ಅವ್ರಿಗಿದೆ.
ಮುಕ್ಕಾಲು ಭಾಗ ಅವರೇ ಇರ್ತಾರೆ. ಹೌದು, ಅವರೇ ಬರ ಭಾರತಿ, ಹೌದು, ನಮ್ಮ ಶ್ರೀನಿವಾಸ್ ಅವರು ಆ ಪಕ್ಷದಲ್ಲಿ ಯಾರೇ ಕೊಡಲಿ ಅವರು ಗೆಲ್ತಾರೆ.
ಪಕ್ಷ ಯಾರಿಗಾರ ಕೊಡ್ಲಿ.
ನಾನು ಹೇಳ್ತೀನಿ ಈ ತುಮಕೂರು ಜಿಲ್ಲೆ, ಯಾಕೆಂದರೆ ಇಲ್ಲಿ ನಾಲ್ಕು ಜನ ಎಮ್ ಎಲ್ ಎಗಳು ಕಾಂಗ್ರೆಸ್ ಇದ್ದಾರೆ.
ಹೌದು.
ಮಧುಗಿರಿ, ಕೊರಟಗೆರೆ, ತಿಪಟೂರು, ಗುಬ್ಬಿ. ಅದರಿಂದ ಈಗ ಇಲ್ಲ, ಶಿರಾ ಸೇರಲ್ಲ, ಶಿರಾ ಸೇರಲ್ಲ, ನಾಲ್ಕು ಸೇರ್ತವೆ. ಇನ್ನು ಇಬ್ಬರು ದಳ ಬಿ ಜೆ ಪಿ ಎಂಟು ಕಾನ್ಸ್ಟಿಟ್ಯೂನ್ಸಿ ಎಂಟು ಕಾನ್ಸ್ಟಿಟ್ಯೂನ್ಸಿ ಇರ್ತವೆ. ಎಂಟರಿಂದ ನಾಲ್ಕಿರಿಂದ ಅವರೆಲ್ಲರೂ ಒಳ್ಳೆ ಕೆಲಸಗಾರನೇ. ಅದೇ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಪಕ್ಷದಲ್ಲಿ ಯಾರೇ ಕೊಡಲಿ, ಕೆ ಎನ್ ರಾಜಣ್ಣ, ಡಾಕ್ಟರ್ ಪರಮೇಶ್ವರ್ ಇದ್ದಾರೆ, ಅವ್ರೇನು ತೀರ್ಮಾನ ಮಾಡ್ತಾರೆ ಲೀಡರ್ಗಳು. ಅದರಿಂದ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಬರೋ ಚಾನ್ಸ್ ಇದೆ ಇಲ್ಲಿ.
Okay sir, okay, thank.